ತುಮಕೂರಿನಿಂದ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರ ಸ್ಪರ್ಧೆ ಹಿನ್ನೆಲೆ ದೇವೇಗೌಡರನ್ನ ಹೇಗಾದ್ರೂ ಮಾಡಲಿ ಸೋಲಿಸಲೇಬೇಕು ಅಂತ ಈಗ ಬಿಜೆಪಿ ಪ್ಲಾನ್ ಮಾಡ್ಕೊಂಡಿದೆ. ತುಮಕೂರಿನಿಂದ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರು ಸ್ಪರ್ಧೆ ಮಾಡ್ತೀನಿ ಅಂತ ಸ್ವತಃ ಅವರೇ ಮಾತನಾಡ್ತಾ ಹೇಳಿದ್ರು. ಆದ್ರೆ ಬಿಜೆಪಿ ಹೇಗಾದ್ರೂ ಮಾಡಿ ಎಚ್ ಡಿ ದೇವೇಗೌಡರನ್ನ ಅಲ್ಲಿ ಸೋಲಿಸಲೇಬೇಕು, ಯಾಕಂದ್ರೆ ತಮ್ಮ ಹಾಸನ ಭದ್ರಕೋಟೆಯನ್ನ ಬಿಟ್ಟು ತುಮಕೂರಿನಲ್ಲಿ ಬಂದು ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಹಾಗಾಗಿ ಇಂದು ತುಮಕೂರಿಗೆ ತೆರಳಲಿರುವಂತಹ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿಎಸ್ವೈ ಅವರು ಅಲ್ಲಿನ ಲೆಕ್ಕಾಚಾರಗಳನ್ನ, ಸ್ಟ್ರಾಟಜಿಗಳನ್ನ ಪ್ಲಾನ್ ಮಾಡ್ತಾರೆ. ಸಂಜೆ ತುಮಕೂರಿನಲ್ಲಿ ಸ್ಥಳೀಯ ಮುಖಂಡರ ಜೊತೆ ಬಿಎಸ್ವೈ ಅವರ ಸಭೆ ಇದೆ. ಇದರಲ್ಲಿ ದೇವೇಗೌಡರ ವಿರುದ್ಧ ಯಾವ ರೀತಿಯಾಗಿ ಪ್ಲಾನ್ ಮಾಡಬೇಕು, ಎಲ್ಲೆಲ್ಲಿ ವೀಕ್ ಪಾಯಿಂಟ್ ಇದೆ, ಅದರಲ್ಲೂ ಮುದ್ದ ಹನುಮೇಗೌಡರ ವಿಚಾರದಲ್ಲಿರ್ಬೋದು, ಅದನ್ನ ಯಾವ ರೀತಿಯಾಗಿ ಟಾರ್ಗೆಟ್ ಮಾಡ್ಬೋದು, ಜಿ ಎಸ್ ಬಸವರಾಜ್ಗೆ ಬಿಜೆಪಿಯ ಟಿಕೆಟ್ ನೀಡಿರುವ ಹಿನ್ನೆಲೆ ಯಾವ ರೀತಿಯಾಗಿ ಪ್ಲಾನ್ಗಳನ್ನ ಮಾಡ್ಕೊಳ್ಬೋದು, ಎಲ್ಲಿ ಜೆ ಡಿ ಎಸ್ಗೆ ಏಟನ್ನ ಕೊಡ್ಬೋದು, ಇದೆಲ್ಲವನ್ನ ಕೂಡ ಪ್ಲಾನ್ ಮಾಡ್ತಾರೆ. ಜೊತೆಗೆ ಯಾರೆಲ್ಲ ಅಸಮಾಧಾನಗೊಂಡಿದ್ದಾರೆ, ಬಿಜೆಪಿ ನಾಯಕರಲ್ಲೂ ಕೂಡ ಒಂದಷ್ಟು ಅಸಮಾಧಾನ ಇದೆ, ಹಾಗಾಗಿ ಅವ್ರನ್ನೂ ಕೂಡ ಅಲ್ಲಿ ಸಮಾಧಾನ ಮಾಡುವಂತ ಪ್ರಯತ್ನ. ಮಾಜಿ ಸಚಿವ ಸೊಗಡು ಶಿವಣ್ಣ, ಮಾಜಿ ಶಾಸಕ ಸುರೇಶ್ ಗೌಡ ಭೇಟಿ ಈ ಮೂಲಕ ಬಿಜೆಪಿಯ ಒಳಗೆ ಇರುವಂತಹ ಒಂದಷ್ಟು ಭಿನ್ನಮತ ಏನಿದೆ ಅದನ್ನು ಕೂಡ ಶಮನ ಮಾಡಬೇಕು. ಜೊತೆಗೆ ದೇವೇಗೌಡರನ್ನ ಯಾವ ರೀತಿಯಾಗಿ ಸೋಲು ನುಡಿಸಬಹುದು, ಯಾವ ರೀತಿಯಾಗಿ ತುಮಕೂರಿನ ಜನತೆಯನ್ನ ಸೆಳಿಬಹುದು, ಇದರ ಬಗ್ಗೆ ಬಿಎಸ್ವೈ ಬಿಜೆಪಿಯ ರಾಜ್ಯಾಧ್ಯಕ್ಷರು ಇವತ್ತು ಮಾತುಕತೆಯನ್ನ ನಡೆಸ್ತಾರೆ. ಸಂಜೆ ತುಮಕೂರಿನಲ್ಲಿ ಸ್ಥಳೀಯ ಮುಖಂಡರ ಜೊತೆ ಬಿಎಸ್ವೈ ಅವರ ಸಭೆ ಇರುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನ್ಯೂಸ್ ಡೆಸ್ಕ್ ನಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ. ಕಿರಣ್, ಇದೀಗ ತುಮಕೂರಿನಲ್ಲಿ ಒಂದ್ ಕಡೆ ಮೈತ್ರಿ ಪಕ್ಷಗಳಿಗೆ ಒಂದು ಟೆನ್ಷನ್ ಆದ್ರೆ ಬಿಜೆಪಿಗೆ ಈ ಸಂದರ್ಭದಲ್ಲಿ ಮೈತ್ರಿ ಒಂದು ಏನೋ ಒಂದಷ್ಟು ಭಿನ್ನಮತ ಇದೆ, ಅದನ್ನ ಅಡ್ವಾಂಟೇಜ್ ಪಡೆಯುವಂತ ಒಂದು ಲೆಕ್ಕಾಚಾರ ಹಾಕ್ತಿರುತ್ತೆ. ಏನ್ ಪ್ಲಾನ್ ಇದೆ ಅಂತ ಬಿಜೆಪಿ ಈಗ?
ಅವಿನಾಶ್, Tumkur Lok Sabha ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ನಡುವಿನ ಒಂದಷ್ಟು ಆಂತರಿಕವಾದಂತಹ ಭಿನ್ನಮತ ಏನಿದೆ ಅದು ಬಿಜೆಪಿಗೆ ಪ್ಲಸ್ ಆಗುವಂತಹ ಒಂದು ವಾತಾವರಣ ನಿರ್ಮಾಣ ಆಗ್ತಿದೆ. ಹೀಗಾಗಿ ಅಲರ್ಟ್ ಆಗಿರುವಂತಹ ಬಿಜೆಪಿ Tumkur Lok Sabha ಕ್ಷೇತ್ರವನ್ನ ಮತ್ತೆ ತನ್ನ ತೆಕ್ಕೆಗೆ ವಾಪಸ್ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಕಾರ್ಯತಂತ್ರವನ್ನು ರೂಪಿಸೋದಕ್ಕೆ ಮುಂದಾಗಿದೆ. ಆ ಕಾರಣಕ್ಕಾಗಿ ಇವತ್ತು ಮಧ್ಯಾಹ್ನ ನಂತರ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ತುಮಕೂರಿಗೆ ತೆರಳ್ತಾ ಇದ್ದಾರೆ. ಖಾಸಗಿ ಕಾರ್ಯಕ್ರಮವೊಂದರ ನೆಪದಲ್ಲಿ ಅವರು ತುಮಕೂರಿಗೆ ತೆರಳಿದ್ರು ಕೂಡ ಆ ಒಂದು ಕಾರ್ಯಕ್ರಮವನ್ನು ಮುಗಿಸಿಕೊಂಡು ನಂತರ ತುಮಕೂರಿನವರು ಅಲ್ಲಿ ಅವರು ಸ್ಥಳೀಯ ನಾಯಕರ ಒಂದು ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಈಗಾಗಲೇ ಜಿ ಎಸ್ ಬಸವರಾಜು ಮಾಜಿ ಸಂಸದರು ಅವರಿಗೆ ಬಿಜೆಪಿ ತನ್ನ ಟಿಕೆಟ್ ಅನ್ನು ಘೋಷಣೆ ಮಾಡಿದೆ. ಆದರೆ ಬಿಜೆಪಿಯಲ್ಲೂ ಕೂಡ ಒಂದಷ್ಟು ಅಸಮಾಧಾನ ಇದೆ. ಮಾಜಿ ಸಚಿವ ಸೊಗಡು ಶಿವಣ್ಣ ಹಾಗೂ ಮಾಜಿ ಶಾಸಕ ಸುರೇಶ್ ಗೌಡ ಇವರು ಕೂಡ ಒಂದಷ್ಟು ಅಸಮಾಧಾನಗೊಂಡಿದ್ದಾರೆ. ಹೀಗಾಗಿ ಈ ಒಂದು ಅಸಮಾಧಾನವನ್ನ ಶಮನಗೊಳಿಸಿ ತುಮಕೂರಿನಲ್ಲಿರುವಂತಹ ಒಂದು ತನಗಿರುವಂತಹ ಒಂದಷ್ಟು ವಾತಾವರಣವನ್ನ ಸರಿಪಡಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಈಗ ಬಿಜೆಪಿ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಸಂಜೆ ನಾಲ್ಕು ಗಂಟೆ ನಂತರ ಮಾಜಿ ಶಾಸಕ ಸುರೇಶ್ ಗೌಡ ಅವರ ನಿವಾಸದಲ್ಲಿ ತುಮಕೂರಿನ ಸ್ಥಳೀಯ ಬಿಜೆಪಿ ನಾಯಕರ ಒಂದು ಸಭೆಯನ್ನ ಯಡಿಯೂರಪ್ಪ ಕರೆದಿದ್ದಾರೆ. ಆ ಸಭೆಯಲ್ಲಿ ಜಿ ಎಸ್ ಬಸವರಾಜ್ ಅವರ ಗೆಲುವಿಗೆ ಬೇಕಾದಂತಹ ಒಂದು ಕಾರ್ಯತಂತ್ರವನ್ನು ಯಾವ ರೀತಿಯಲ್ಲಿ ರೂಪಿಸಬೇಕನ್ನುವಂಥದ್ರ ಬಗ್ಗೆ ಚರ್ಚೆಯನ್ನು ಮಾಡಲಾಗುತ್ತೆ. ಮತ್ತೊಂದು ಕಡೆ ತುಮಕೂರಿನಲ್ಲಿ ಬಿಜೆಪಿ ಪರವಾಗಿ ಮೂಡ್ತಾ ಇರುವಂತಹ ಒಂದಷ್ಟು ಪರಿಸ್ಥಿತಿಗಳೇನಿದೆ ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂತಹ ನಿಟ್ಟಿನಲ್ಲೂ ಕೂಡ ಇವತ್ತಿನ ಸಭೆಯಲ್ಲಿ ಚರ್ಚೆಯನ್ನ ಮಾಡುವರಿದ್ದಾರೆ ಯಡಿಯೂರಪ್ಪ. ಯಾಕೆಂದ್ರೆ ಈಗಾಗಲೇ ದೇವೇಗೌಡರು ಜೆಡಿಎಸ್ ಅಭ್ಯರ್ಥಿಗೆ ನಾಮಪತ್ರ ಸಲ್ಲಿಸುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಟಿಕೆಟ್ ವಂಚಿತರಾಗಿರುವಂತಹ ಸಂಸದ ಮುದ್ದ ಹನುಮೇಗೌಡ ಕೂಡ ನಾಳೆ ನಾಮಪತ್ರ ಸಲ್ಲಿಕೆಗೆ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಅವರ ಜೊತೆಗೆ ಮಾಜಿ ಶಾಸಕ ಕೆ ಎನ್ ರಾಜಣ್ಣ ಕೂಡ ನಾಮಪತ್ರ ಸಲ್ಲಿಸುವಂತಹ ಒಂದು ಮಾತುಕತೆಯನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಈ ಒಂದು ದೇವೇಗೌಡರಿಗೆ ಈ ಕಾಂಗ್ರೆಸ್ನಿಂದ ವ್ಯಕ್ತವಾಗುವಂತಹ ಒಂದು ವಿರೋಧ ಏನಿದೆ ಇದನ್ನ ತನ್ನ ಪಾಲಿಗೆ ಪೂರಕವಾಗಿ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಈಗ ಬಿಜೆಪಿ ಕೈ ಹಾಕಿರುವಂತದ್ದು. ಆ ಕಾರಣಕ್ಕಾಗಿ ಇಲ್ಲಿ ಜಿ ಎಸ್ Basavaraj ಅವರ ಗೆಲುವಿಗೆ ಬೇಕಾದಂತಹ ಪೂರಕವಾದಂತಹ ಕಾರ್ಯತಂತ್ರ ರೂಪಿಸುವಂತದ್ದು.
Okay
ಒಂದು, ತನ್ನಲ್ಲಿರುವಂತಹ ಅಸಮಾಧಾನ ಶಮನಗೊಳಿಸಿಕೊಂಡು ಕಾಂಗ್ರೆಸ್ನ ಅಸಮಾಧಾನಗೊಂಡಿರುವಂತಹ ನಾಯಕರು ತನಗೆ ಬೆಂಬಲ ಕೊಡುವಂತಹ ನಿಟ್ಟಿನಲ್ಲಿ ಬೇಕಾದಂತಹ ರೀತಿಯಲ್ಲಿ ನೋಡಿಕೊಳ್ಳುವಂಥದ್ದು ಮತ್ತು ಆ ಅಸಮಾಧಾನವನ್ನ ತನಗೆ ಪೂರಕವಾದಂತಹ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಳ್ಳುವಂಥದ್ದು, ಇದು ಬಿಜೆಪಿಯ ಸದ್ಯದ ಉದ್ದೇಶ ಆಗಿದೆ. ಆ ಕಾರಣಕ್ಕಾಗಿ ಇವತ್ತು ದಿಢೀರಾಗಿ ಇವತ್ತು ಸಂಜೆ ಒಂದು ಸಭೆಯನ್ನ ಯಡಿಯೂರಪ್ಪ ಆಯೋಜನೆ ಮಾಡಿದ್ದಾರೆ.
okay
ಮಧ್ಯಾಹ್ನ ನಂತರ ತುಮಕೂರಿಗೆ ತೆರಳಿ ಅಲ್ಲಿ ಮುಖಂಡರ ಜೊತೆ ಸಭೆಯನ್ನ ಮಾಡ್ತಾರೆ ಮತ್ತು ಅಸಮಾಧಾನಗೊಂಡಿರುವಂತಹ ನಾಯಕರನ್ನ ಶಮ ಅಸಮಾಧಾನ ಶಮನಗೊಳಿಸುವಂತಹ ಪ್ರಯತ್ನವನ್ನ ಮೊದಲು ಯಡಿಯೂರಪ್ಪ ಮಾಡ್ತಾರೆ.
yes okay
ಮಾಜಿ ಶಾಸಕ ಸುರೇಶ್ ಗೌಡ ನಿವಾಸಕ್ಕೆ ಮೊದಲು ಭೇಟಿ ನೀಡಿ ಅಲ್ಲಿ ಒಂದು ಸಮಾಲೋಚನೆ ನಡೆಸಿ ನಂತರ ಮಾಜಿ ಸಚಿವ ಸೊಗಡು ಶಿವಣ್ಣ ನಿವಾಸಕ್ಕೂ ಕೂಡ ಭೇಟಿ ನೀಡುವಂತಹ ಸಾಧ್ಯತೆ ಇದೆ. ಹೀಗಾಗಿ Tumkur Lok Sabha ಕ್ಷೇತ್ರದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರನ್ನ ಸೋಲಿಸುವುದಕ್ಕೆ ಕಾಂಗ್ರೆಸ್ನ ಪರೋಕ್ಷವಾದಂತಹ ಸಹಾಯವನ್ನ ಪಡೆದು ತನ್ನ ಗೆಲುವಿನ ಹಾದಿಯನ್ನು ಸುಗಮಗೊಳಿಸುವಂತ ಒಂದು ಪ್ರಯತ್ನವನ್ನ ಈಗ ಮಾಡೋದಕ್ಕೆ ಬಿಜೆಪಿ ಮುಂದಾಗಿದೆ.
okay
ಅವಿನಾಶ್.
ಧನ್ಯವಾದ. ಕಿರಣ್.